ತುಂಡು ಬಾಗಿಲ ಕೆಳಗೆ ಹಸಿರು ಸಿರಿಯ ನೆರಿಗೆ ಕಂಡಾಗ ನನಗಾಗಿ ಯಾರೋ ಕಾಯ್ತಿದ್ದಾರೆ ಎನಿಸಿ ಮುಂದಿದ್ದ ಬೆಲ್ಲನ್ನ ಒತ್ತಿದೆ. ಆಫೀಸ್ ಬಾಯ್ ಒಳಕ್ಕೆ ಬಂದ. ನಾನು ಆಗಿನಿಂದ ಫ್ರೀಯಾಗಿ ಇದ್ದೀನಿ, ಹೊರಗೆ ಯಾರೋ ಕಾಯ್ತಿರೋ ಹಾಗಿದೆ, ಒಳಗೆ ಕಳಿಸ್ಬಾರ್ದಿತ್ತೆ ಎಂದೆ ದನಿಯಲ್ಲಿ ಸ್ವಲ್ಪ ಕೋಪ ತುಳುಕಿಸಿ. ಇಪ್ಪತ್ತು ನಿಮಿಷದಿಂದ ಯಾರೂ ವಿಸಿಟರ್ಸ್ ಇಲ್ಲ ಅನ್ಕೊಂಡು ಹಾಯಾಗಿ ಸಿಗರೇಟ್ ಸುಡ್ತಿದ್ನಲ್ಲ, ಇವನು ತಿಳಿಸಿದ್ರೆ ಹೊರಗೆ ಕಾಯ್ತಾ ಇರುವ ಎಲ್ಲರನ್ನ ಭೇಟಿ ಮಾಡಿ ಕಳಿಸ್ಬೋದಿತ್ತು. ಪಾಪ ಎಷ್ಟು ಜನರು ನಾಳೆ ಬರೋಣ ಅನ್ಕೊಂಡು ಹಿಂತಿರುಗಿದ್ರು ಎನಿಸಿ ಆಫೀಸ್ ಬಾಯ್ ಮೇಲೆ ಸಿಟ್ಟು ಸುರುಳಿಯಾಗಿ ಬಂತು. ತುಂಡು ಬಾಗ್ಲನ್ನ ಮೆಲ್ಲಗೆ ದೂಡಿ ಬಂದ ಆ ಹುಡುಗಿ ನಮಸ್ಕಾರ ಸಾರ್ ಎಂದಳು ಮೃದುವಾಗಿ. ನಮಸ್ಕಾರ ಎಂದವನ ದೃಷ್ಟಿ ಅವಳ ಬೆನ್ನ ಹಿಂದೆ ಕಚ್ಚಿಕೊಂಡಿತ್ತು. ತುಂಡು ಬಾಗಿಲ ಮಧ್ಯೆ ಶಿವತಾಂಡವ ನೃತ್ಯದಲ್ಲಿರುವಂತೆ ಮುದುಕರೊಬ್ಬರು ಕೈಗಳೆರಡನ್ನ ವಿಕಾರವಾಗಿ ಆಡಿಸುತ್ತಾ ಸೊಟ್ಟ ಕುಂಟು ಹೆಜ್ಜೆ ಇಡುತ್ತಾ ಮುಖದ ಒಂದು ಪಕ್ಕಕ್ಕೆ ಇಳಿಬಿದ್ದಿದ್ದ ಬಾಯನ್ನ ದನಿಯರದ ಮಾತುಗಳಲ್ಲಿ ಅಲುಗಿಸುತ್ತಾ ಮುಖದ ಮುಂದೆ ಕೈಗಳನ್ನ ಜೋಡಿಸಿದಾಗ ನನ್ನ ಮೈ ಒಂದು ಕ್ಷಣ ಮರಗಟ್ಟಿ ಹೋಯಿತು. ಜೋಲಿ ಹೊಡೆಯುತ್ತಿದ್ದ ಮುದುಕರ ಬಳಿ ದಡರ್ನೆ ಧಾವಿಸಿ ಅವರನ್ನ ಹಿಡಿದುಕೊಂಡು ಮುದುಕರ ಕೈಯಲ್ಲಿ ನಡೆಯಲಾಗ್ತಿಲ್ಲ ಅಂತ ಹೇಳಿದ್ರೆ ನಾನೇ ಅಲ್ಲಿಗೆ ಬಂದು ನೋಡ್ತಾ ಇರ್ನಿಲ್ವಾ ಎಂದು ಆ ಹುಡುಗಿಯ ಕಡೆ ಹುಬ್ಬುಗೂಡಿಸಿದ ಆಕ್ಷೇಪಣೆ ನೋಟ ಬೀರಿ ಮೆಲ್ಲನೆ ಆ ಮುದುಕರನ್ನ ವಿಸಿಟಿಂಗ್ ರೂಮಿನತ್ತ ನಡೆಸಿಕೊಂಡು ಹೋಗಿ ಸೋಫಾದ ಮೇಲೆ ಕೂಡಿಸಿದೆ. ಹುಡುಗಿ ಕೈ ಜೋಡಿಸಿ ನಿಂತಿದ್ದಳು. ಹುಡುಗಿಯನ್ನೊಮ್ಮೆ ದಿಟ್ಟಿಸಿ ನೋಡಿ ಮುದುಕರತ್ತ ನೋಟ ಹರಿಸ್ದೆ. ಆ ಮುದುಕರ ಛಾಯೆ ಹುಡುಗಿಯಲ್ಲೂ ಪ್ರತಿರೂಪಗೊಂಡಿರುವುದರಿಂದ ಇವರು ತಂದೆ ಮಗಳಿರಬೇಕು ಎಂದು ಊಹಿಸಿದೆ. ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಆತನಿಗೆ ತುಂಬಾ ವಯಸ್ಸಾಗಿಲ್ಲ ಎಂದು ಅನಿಸ್ತು. ಬಕ್ಕತಲೆ, ಮುಖದ ತುಂಬಾ ಸುಕ್ಕಿನ ಗೆರೆಗಳು, ಬತ್ತಿ ಹೋದ ಕಣ್ಣುಗಳು, ಉದ್ದನೆಯ ಮೂಗು, ಸೊಟ್ಟಗಾದ ಬಾಯಿ, ತುಟಿಗಳು ಶಬ್ದ ಹೊರಡಿಸದೆ ಬರಿದೇ ಅಲುಗಾಡ್ತಿದ್ವು. ಕೃಶವಾದ ಶರೀರದಿಂದ ಹೊರಬಿದ್ದ ಕೈಗಳೆರಡು ತಿರುಚಿಕೊಂಡು ನನ್ನ ಕಡೆ ಡಿಕ್ಕಿ ಹೊಡಿತಿದ್ವು. ಸೊಂಟದಡ್ಡಕ್ಕೆ ಸುತ್ತಿದ್ದ ಪಂಚೆ ಕಾವಿ ಬಣ್ಣಕ್ಕೆ ತಿರುಗಿತ್ತು. ಹರಕಲು ಶರಟು, ಕಣ್ಣಿನ ತುಂಬಾ ಹರಡಿ ನಿಂತಿದ್ದ ಯಾತನೆಯ ನೋಟ ನನ್ನೆದೆ ಹಿರಿಯಿತು. ನನಗರಿವಿಲ್ಲದೆ ನಿಟ್ಟುಸಿರು ಹೊರನುಗ್ಗಿ ಬಂದು ಕುರ್ಚಿಯ ಬೆನ್ನಿಗೊರಗಿ ಕಣ್ಣು ಮುಚ್ಚಿದೆ. ರೆಪ್ಪೆ ತಬ್ಬಿಕೊಂಡಿದ್ದರೂ ಒಳಗೆ ಅದೇ ಮುದುಕನ ವಿಕಾರ ಭಂಗಿ, ಯಾತನೆಯ ನೋಟ. ಸಂಜೆ ನನ್ನವಳಿಗೆ ಪ್ರಾಮಿಸ್ ಮಾಡಿದ್ದ ಫಿಲಂ, ಅಶೋಕ ಹೋಟೆಲ್ ಎಲ್ಲ ಮರೆತೋದವು. ಒಮ್ಮೆ ಕಣ್ ತೆರೆದು ಎದುರಿಗಿದ್ದ ಅಸಹಾಯಕ ಮುಖ ನೋಡಿ ಫಕ್ಕನೆ ಮರಳಿ ಕಣ್ಣು ಮುಚ್ಚಿಕೊಂಡೆ. ದೇವರೇ, ಎಂದೆಂದೂ ಈ ಕಣ್ಣು ಮತ್ತೆ ತೆರೆದೇ ಇರಲಿ ಎನಿಸ್ಬಿಡ್ತು. ಕಣ್ಣು ಬಿಟ್ರೆ ಪ್ರಪಂಚದ ವಿಕಾರವೆಲ್ಲ ಮುದ್ದೆಯಾಗಿ ಕುಳಿತಂತೆ ಅಸಹ್ಯ ರೂಪ. ಆದರೆ ಎಷ್ಟು ಹೊತ್ತು ನಾನು ಹೀಗೆ ಕುಳಿತೇನೆ ಎನಿಸಿತು. ಇದ್ದಕ್ಕಿದ್ದ ಹಾಗೆ ಬುದ್ಧನ ಕತೆ ನೆನಪಾಯಿತು. ಸಿದ್ಧಾರ್ಥ ಜೀವನದ ಸಾವು ನೋವುಗಳನ್ನ ಕಂಡು ಜೀವನ ವಿಮುಖನಾಗಿ ಬೋಧಿ ವೃಕ್ಷದ ಕೆಳಗೆ ಕುಳಿತು ತಪಸ್ಸು ಮಾಡಿದ್ದ. ನನ್ನ ಮನಸ್ಸು ಸಿದ್ಧಾರ್ಥನ ಆಗಿನ ಮನಸ್ಥಿತಿಯಂತೆಯೇ ಆಗಿತ್ತು. ನನ್ನ ಡೈರೆಕ್ಟರ್ ಪದವಿ, ಹಣ, ಕಾರು, ಮನೆ, ಮಡದಿ, ಮಕ್ಕಳು, ಎಲ್ಲ ಅಧಿಕಾರ ಸಂಪತ್ತು ಎತ್ತರೆತ್ತರಕ್ಕೆ ದೊಡ್ಡದಾಗಿ ತ್ರಿವಿಕ್ರಮನಂತೆ ದೈತ್ಯನಂತೆ ನನ್ನೆದುರು ಬೆಳೆತು ನಿಂತಾಗ ನಾನು ನಿಶ್ಚೇಚಿತನಂತೆ ಬಿದ್ದೆ. ನಾಲಿಗೆ ಗಂಟ್ಲಲ್ಲಿ ಕಹಿ ರಸ ಉತ್ಪನ್ನವಾಗಿ ಎದ್ದು ಹೋಗಿ ಉಗುಳಿ ಬಾಯಿ ಮುಕ್ಕಳಿಸುವ ಎನಿಸಿದ್ರು ಮೇಲೇಳದವನಾಗಿದ್ದೆ. ಇನ್ನು ಸ್ವಲ್ಪ ಹೊತ್ತು ನಾನು ಈ ಜಿಗುಪ್ಸೆ ಸುರಿಸುವ ಮುದುಕನ ಎದುರಿಗೆ ನಿಂತಿದ್ರೆ ಖಂಡಿತ ನಾನು ಈ ಪದವಿ, ಹೆಂಡತಿ, ಮಕ್ಕಳು ಎಲ್ಲವನ್ನ ಮರೆತು ಜೀವನದ ಬಗ್ಗೆ ವೈರಾಗ್ಯ ತಾಳಿ ಸಿದ್ಧಾರ್ಥನಂತೆ ಯಾವುದಾದ್ರೂ ಮರ ಹುಡುಕಿಕೊಂಡು ಹೋಗ್ಬಿಟ್ಟೇನೋ ಅನಿಸಿ ಅವ್ಯಕ್ತ ಗಾಬರಿ ಧಾವಂತ ಉಮ್ಮಳಿಸಿ ಬಂದು ಮೊದಲು ಈ ಮುದುಕನನ್ನ ನನ್ನ ಕಣ್ಣೆದುರಿನಿಂದ ತೊಲಗಿಸ್ಬೇಕೆಂದು ನಿರ್ಧರಿಸಿ ಕಣ್ಣು ಬಿಚ್ಚಿದೆ. ಏನ್ ಬೇಕಿತ್ತಮ್ಮ, ಬೇಗ ಹೇಳು, ನನಗೆ ಒತ್ತಾಯ್ತು ಎಂದೇ ತಲೆ ಎತ್ತದೆಯೇ. ಸರ್ ಸರ್ ಹೇಳು, ಪರವಾಗಿಲ್ಲ.
ನನ್ನಿಂದ ಏನು ಸಹಾಯ ಆಗುತ್ತೋ ಅದನ್ನು ಮಾಡ್ತೀನಿ ಸರ್. ಇವರು ನಮ್ಮ ತಂದೆ. ನನ್ನ ದೃಷ್ಟಿ ಅಪ್ರಯತ್ನವಾಗಿ ಎದುರಿಗೆ ತೇಲಿ ಆತನ ಕಣ್ಣಿನಲ್ಲಿ ಸಂಗಮಗೊಂಡಿತು. ಮತ್ತೆ ಮೈ ತುಂಬ ಮುಳ್ಳುಗಳು. ಹ್ಞೂ ಹೇಳು ಎಂದೇ ಅವಸರವಾಗಿ. ಸರ್, ನಾವು ತುಂಬಾ ಬಡವರು. ಆತನ ತುಟಿಗಳು ಮತ್ತೆ ಚಲಿಸಿ ವಿಚಿತ್ರ ಶಬ್ದಗಳನ್ನ ಹೊರಡಿಸಿ ಗೊರಗೊರ ಸದ್ದು ಮಾಡಿ ತನ್ನ ಇಂಗಿತವನ್ನ ನನಗೆ ತಲುಪಿಸುವಲ್ಲಿ ವಿಫಲವಾಗಿ ತನ್ನ ತಲೆಯನ್ನ ಮತ್ತಷ್ಟು ಬಿಸಿ ಮಾಡಿತು. ನಮ್ಮ ತಂದೆಗೆ ಮೈ ಸರಿಯಾಗಿಲ್ಲ, ಬಾಯಿಗೆ ಲಕ್ವ ಹೊಡೆದಿದೆ, ಕೈ ಕಾಲುಗಳು ವಾಯುವಿನಿಂದ ಸೊಟ್ಟಗಾಗಿ ಊದಿಕೊಂಡಿವೆ. ಅಕ್ಕಂದಿರೆಲ್ಲ ಮದುವೆಯಾಗಿ ಹೊರಟೋಗಿದ್ದಾರೆ, ಸಂಪಾದಿಸೋರು ಯಾರೂ ಇಲ್ಲ. ಇವರಿಗೆ ಔಷಧ ಕೊಡ್ಸೋಕ್ಕೂ ಕೈಯಲ್ಲಿ ಒಂದು ಪೈಸೆ ಇಲ್ಲ. ದಯಮಾಡಿ ನಿಮ್ಮ ಕಂಪನಿಯಲ್ಲೊಂದು ನನಗೆ ಕೆಲಸ ಕೊಟ್ರೆ ಪುಣ್ಯ ಬರುತ್ತೆ ಸರ್. ಅಸಹಾಯಕಳಾಗಿ ಮುಖದಲ್ಲಿ ದೈನ್ಯ ತುಂಬಿಕೊಂಡು ನಿಂತಿದ್ದ ಆ ಹುಡುಗಿಯನ್ನ ಕಂಡು ಕನಿಕರ ಉಕ್ಕಿ ಬಂತು. ಯಾವಾಗಲೂ ನನಗೆ ಹಾಗೆಯೇ, ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ನನ್ನ ಮನಸ್ಸು ದುರ್ಬಲಗೊಳ್ಳುತ್ತದೆ. ಕೈಲಾದ ಸಹಾಯ ಮಾಡುವ ಪರಿಪಾಠ. ಆದರೆ ಈಗ ಈ ಹುಡುಗಿ ಕೇಳ್ತಿರೋ ಸಹಾಯ ಮಾಡಲು ಅವಕಾಶವೇ ಇರಲಿಲ್ಲ. ನಮ್ಮ ಆಫೀಸ್ನಲ್ಲಿ ಸದ್ಯ ಒಂದು ಕೆಲಸವೂ ಖಾಲಿ ಇರಲಿಲ್ಲ. ಹೋದ ತಿಂಗಳಷ್ಟೇ ನಮ್ಮ ಕಂಪನಿಗೆ ಗ್ಲಿಸರಿನ್ ಸಪ್ಲೈ ಮಾಡ್ತಾ ಇದ್ದ ವರದರಾಜುವಿನ ಕಡೆಯಿಂದ ಬಂದ ಹುಡುಗಿಗೆ ದಾಕ್ಷಿಣ್ಯದಿಂದ ಕೆಲಸ ಕೊಡಲೇಬೇಕಾಗಿ ಬಂದದ್ರಿಂದ ತಗೊಂಡಾಗಿತ್ತು. ಅವಳೇ ಎಕ್ಸ್ಟ್ರಾ ಆಗಿರುವಾಗ ಈ ಹುಡುಗಿನ ಹೇಗೆ ಸೇರಿಸ್ಕೊಳ್ಳೋದು ಎಂಬ ಯೋಚನೆ ಕೊರೆಯಿತು. ಮನಸ್ಸು ಹೇಗಾದರೂ ಸಹಾಯ ಮಾಡಲೇಬೇಕು ಅಂತ ಹಠ ಹಿಡಿದಿತ್ತು. ಈಗ ಸದ್ಯಕ್ಕೆ ಯಾವ ಕೆಲಸನೂ ಖಾಲಿ ಇಲ್ವಲ್ಲಮ್ಮ, ನಿನ್ನ ಅಡ್ರೆಸ್ ಕೊಟ್ಟಿರು, ಖಾಲಿ ಆದಾಗ ತಿಳಿಸ್ತೀನಿ ಎಂದು ಮಾಮೂಲಾಗಿ ಎಲ್ಲ ಅಭ್ಯರ್ಥಿಗಳಿಗೂ ಕಣ್ಣೊರೆಸುವ ಉತ್ತರ ಕೊಡುವಂತೆ ಕೊಟ್ಟು ಜೇಬಿಗೆ ಕೈ ಹಾಕಿ ನೂರು ರೂಪಾಯಿ ತೆಗೆದು ಅವಳ ಕೈಗಿಟ್ಟೆ. ಆ ಮುದುಕ ಅಳುಮೋರೆ ಮಾಡಿಕೊಂಡು ಹಾಗೆ ದೈನ್ಯವಾಗಿ ನನ್ನನ್ನ ದಿಟ್ಟಿಸ್ತಲೇ ಇದ್ದ. ಅವನ ಒಣಗಿದ ಕೈಕಾಲು ಚೂಪಾಗಿ ನನ್ನನ್ನ ತಿವಿಯುವಂತಿದ್ದವು. ನೋಡಮ್ಮ, ಈ ಕಾಗದದ ಮೇಲೆ ನಿಮ್ಮ ತಂದೆಯ ಹೆಸರು, ವಯಸ್ಸು, ಕಾಯಿಲೆ ಎಲ್ಲ ಗುರುತು ಹಾಕೊಡು. ನಮ್ಮ ಕಂಪನಿಯವರು ಈ ತರಹದ ಕಷ್ಟಗಳ ಸಹಾಯಕ್ಕಾಗಿ ಸ್ವಲ್ಪ ಹಣ ಇಟ್ಟಿದ್ದಾರೆ. ಪ್ರತಿ ತಿಂಗಳು ಇವರ ಔಷಧಿ ಹಣ್ಣಿಗಾಗಿ ಒಂದು ಸಾವಿರ ರೂಪಾಯಿ ಕೊಡಿಸ್ತೀನಿ, ನೀನು ಬಂದು ತಗೊಂಡೋಗು. ಈ ಮುದುಕರ್ ನೀನು ಕರ್ಕೊಂಡು ಬರ್ಬೇಕಾಗಿಲ್ಲ ಎಂದವನು ತಕ್ಷಣ ಹಾ ಬರುವಾಗ ಹೇಗ್ ಬಂದ್ರಿ ಎಂದೆ. ಹುಡುಗಿ ಮೆಲ್ಲಗೆ ಅವರನ್ನ ನಡೆಸ್ಕೊಂಡು ಬಂದೆ ಎಂದು ಸಪ್ಪಿಯಾಗಿ ಉತ್ತರ ಕೊಟ್ಟಳು. ನನ್ನ ಮೈ ಜುಮ್ಮೆಂದಿತು, ಈ ಪ್ರಾಣಿ ಹೆಜ್ಜೆ ಹೇಗೆ ಇಟ್ಟಾನೆಂದು. ಈಗ ಆತ ನನ್ನೆದುರಿಗೆ ಕಷ್ಟದಿಂದ ಮೇಲೆದ್ದು ಕೈ ಕಾಲುಗಳನ್ನ ತೂಗಿಸುತ್ತಾ ನಡೆಯುವುದನ್ನ ನೋಡಲಾರದೆ, ಬಾಮ್ಮ ಹೇಗೋ ನಾನು ಮನೆಗೆ ಹೋಗೋ ಹೊತ್ತಾಗಿದೆ, ಕಾರ್ನಲ್ಲೇ ಬಿಡ್ತೀನಿ ಎಂದು ಮೇಲೆದ್ದು ಆಫೀಸ್ ಬಾಯ್ ಸಹಾಯದಿಂದ ಆತನನ್ನ ಕಾರಿನ ಹಿಂದಿನ ಸೀಟ್ನಲ್ಲಿ ಕೂರಿಸಿಕೊಂಡು ಹೊರಟೆ. ನಾನೇ ಡ್ರೈವ್ ಮಾಡಿ ಅಭ್ಯಾಸ, ಅದೇ ಹಿತವಾಗಿತ್ತು. ಆ ಹುಡುಗಿ ತೋರಿಸಿದ ಮಾರ್ಗದಲ್ಲೇ ಸುಮಾರು ಮೂರು ಮೈಲಿ ದಾಟಿ ಸಣ್ಣ ಸಂದಿಗೊಂದಿಗಳಲ್ಲಿ ಕಾರನ್ನ ನುಗ್ಗಿಸುವಾಗ ಅದಕ್ಕೆಲ್ಲಿ ಜಖಮಾದೀತೋ ಎಂಬ ಆತಂಕದಿಂದ ಹುಷಾರಾಗಿ ಕಾರನ್ನ ನಡೆಸುತ್ತಾ ಸಣ್ಣ ಮನೆಯ ಬಾಗಿಲ ಮುಂದೆ ನಿಲ್ಲಿಸಿದೆ. ಆತ ಜಾಗ ಖಾಲಿ ಮಾಡಿದಾಗ ನಿರಾಳ ಉಸಿರು ಚೆಲ್ಲಿ ಹುಡುಗಿಯತ್ತ ತಿರುಗಿ, ಮುಂದಿನ ಸಲ ಬರುವಾಗ ಇವರನ್ನ ಕರೆ ತರಬೇಡ, ಅವ್ರ ಕೈಲಾಗಲ್ಲ, ಸುಮ್ಮನೆ ತೊಂದರೆ ಎಂದೆ. ಹುಡುಗಿ ತಲೆ ಆಡಿಸಿದಳು. ಕಾರು ಭುರ್ರನ್ನೇ ಸಾಗಿತು. ಮನೆಯಲ್ಲಿ ಅವಳು ನನ್ನ ದಾರಿಯನ್ನೇ ಕಾಯ್ತಾ ಇದ್ದಳು. ಈ ದಿನ ಹೊರಗೆ ಹೋಗಲು ಮೂಡಿಲ್ಲವೆಂದು ಹೆಂಡತಿಗೆ ಹೇಳಿ ಆ ತಂದೆ ಮಗಳ ವಿಷಯ ತಿಳಿಸಿದಾಗ ಅವಳು, ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ, ಪಾಪ ಹೇಗೋ ಕಷ್ಟದಲ್ಲಿದ್ದವ್ರಿಗೆ ಆದ್ರೆ ಸಾಕು ಎಂದಳು. ಮೃದು ಹೃದಯದ ಅವಳ ಮನಸ್ಸಿನರಿತ ನಾನು ಮೆಚ್ಚುಗೆಯಿಂದ ಅವಳ ಬೆನ್ನು ತಟ್ಟಿದೆ. ಪ್ರತಿದಿನ ನಗುಮೊಗದಿಂದ ಬೀಳ್ಕೊಡುವ ಸ್ವಾಗತಿಸುವ ನನ್ನವಳ ಸಹವಾಸದಿಂದ ತಿಂಗಳು ಉರುಳಿದೆ ತಿಳಿದಿಲ್ಲ. ಅಂದು ಕಾರನ್ನ ಪಾರ್ಕ್ ಮಾಡಿ ಮೆಟ್ಟಿಲು ಹತ್ತಿ ಬರುವಾಗ ವಿಸಿಟರ್ಸ್ ರೂಮ್ನಲ್ಲಿ ಕುಳಿತಿದ್ದ ನನ್ನ ವೈರಾಗ್ಯ ಮೂಲದ ಮುದುಕ ಮೊದಲು ಕಣ್ಣಿಗೆ ಬಿದ್ದ.
ನನ್ನ ಕೈಯಲ್ಲಿ ಆಡ್ತಿದ್ದ ಕಾರಿನ ಕೀಗೊಂಚಲು ತಟ್ಟನೆ ಕೆಳಬಿತ್ತು. ಹುಡುಗಿ ಕೈ ಮುಗಿದಳು. ನನ್ನ ಸಿಟ್ಟು ಬುಸುಗುಟ್ಟಿತ್ತು. ನಾನು ಅವತ್ತೇ ಹೇಳಿದ್ನಲ್ಲಮ್ಮ, ಮುಂದಿನ ಸಾರಿ ನಿಮ್ಮ ತಂದೆನ ಕರ್ಕೊಂಡು ಬರಬೇಡ ಅಂತ. ನಾನೆಷ್ಟು ಅವರನ್ನ ನೋಡೋದು, ತಸ್ಕೊಳ್ಳೋಣ ಅಂದ್ರೂ ಮತ್ತೆ ಮತ್ತೆ ನನ್ನ ಎದುರಿಗೆ ತಂದು ನಿಲ್ಲಿಸ್ತೀಯ, ನಿಂಗೇನು ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ವಾ ಎಂದು ತುಸು ಜೋರಾಗಿ ಗದರಿದೆ. ಆದಷ್ಟು ಬೇಗ ಪೀಡೆಯನ್ನ ತಲುಪಿಸೋಣವೆಂದು ಕ್ಯಾಶಿಯರ್ನನ್ನ ಕರೆದು ಆ ಹುಡುಗಿಗೆ ಸಂದಾಯವಾಗಬೇಕಿದ್ದ ದುಡ್ಡು ಕೊಡಲು ಹೇಳಿ ಜಾಗ ಖಾಲಿ ಮಾಡಿದೆ. ಬಿಡುವಿನ ವೇಳೆಯಲ್ಲಿ ಹೊರಗೆ ಬಂದಾಗ ಅದೇ ದರಿದ್ರ ಮುಖ. ನನ್ನ ಮುಖ ಕೋಪದಿಂದ ಕುದಿಯಿತು. ಹುಡುಗಿಗಾಗಿ ದೃಷ್ಟಿ ತಡಕಾಡಿಸಿದೆ. ಅವಳು ನಾಪತ್ತೆ. ಆಫೀಸ್ ಬಾಯನ್ನ ಕರೆದೆ. ಸರ್, ನೀವು ಬೈದದಕ್ಕೆ ಆ ಹುಡುಗಿ ಕೋಪಿಸ್ಕೊಂಡು ದುಡ್ಡು ತಗೊಂಡು ಹೊರಟೋದ್ಲು ಅಂದಾಗ ಅವನತ್ತ ನೋಟು ಚಾಚಿ ಆತನನ್ನ ಮನೆಗೆ ತಲುಪಿಸ್ಬಾ ಮತ್ತು ಆತನಿಗೆ ಮುಂದಿನ ಸಲ ಬರ್ಕೂಡ್ದು ಅಂತ ಸ್ಟ್ರಿಕ್ಟ್ ಆಗಿ ಹೇಳು ಎಂದು ಜೋರಾಗಿ ದನಿಯೇರಿಸಿ ನುಡಿದು ಆ ವ್ಯಕ್ತಿಯ ಎದುರಲ್ಲಿ ನಿಂತು ಮುಂದಿನ ಸಲ ನೀವು ಬರ್ಕೂಡ್ದು ಎಂದು ಗಡುಸಾಗಿ ಹೇಳಿದೆ. ಇಷ್ಟಾದ್ರೂ ಯಥಾ ಪ್ರಕಾರ ಮುಂದಿನ ತಿಂಗಳು ಆತ ಮಗನೊಂದಿಗೆ ಹಾಜರ್. ವಯಸ್ಸಾಗಿರೋದು ನಿಮ್ಗೆ ದಂಡಕ್ಕೆ ಬೇಕಂತ ಮಾಡ್ತೀರಾ, ಪ್ರತಿ ಸಲ ಕಾರ್ನಲ್ಲೇ ಬಿಡ್ಲಿ ಅಂತಾನ ಎಂದು ಕೂಗಾಡಿ ಅವನ ಮುಂದೆ ಐವತ್ತು ರೂಪಾಯಿ ಬಿಸಾಡಿ ದಾಪುಗಾಲು ಹಾಕ್ತೆ. ಹತ್ತು ನಿಮಿಷದ ನಂತರ ಆಫೀಸ್ ಬಾಯ್ ಒಳಗೆ ಬಂದವನು, ಸರ್ ಅವರಿಬ್ರು ನಡೆದು ಹೋಗ್ತಿದ್ದಾರೆ, ನೀವು ಆಟೋಕ್ಕೆ ಕೊಟ್ಟ ದುಡ್ಡನ್ನ ಹಾಗೆ ಇಟ್ಕೊಂಡ ಆ ಹುಡುಗ ಎಂದ. ಹಾಳಾಗೋಗ್ಲಿ, ಆ ದರಿದ್ರದವರ ವಿಷಯ ನಮ್ಗೆ ಬೇಡ ಎಂದು ಬಡಿದುಕೊಳ್ತಾ ಇದ್ದ ಫೋನನ್ನ ರಿಸೀವ್ ಮಾಡುವತ್ತ ಗಮನ ಹರಿಸಿದೆ. ತಿಂಗಳು ಕಳೆದಿತ್ತು. ಆ ದಿನ ವಿಸಿಟರ್ಸ್ ಅನ್ನ ಮಾತಾಡ್ಸುತ್ತಾ ಕೂತಿದ್ದೆ. ಆ ಹುಡುಗ ತಟ್ಟನೆ ಒಳಗೆ ಬಂದ. ಅವನ ಹಿಂದೆ ನೋಡಿ ನಾನು ಕುರ್ಚಿಯಿಂದ ಹಾರಿ you get out ಎಂದು ಅಬ್ಬರಿಸಿದೆ. ಆತನನ್ನ ಕತ್ತು ಹಿಡಿದು ತಳ್ಳೋಣ ಎನಿಸಿತ್ತು. ಹುಡುಗ ಪರಾರಿಯಾದ. ಆತನ ಕಣ್ಣಿಂದ ಜಲ್ಲನೆ ತಪತಪನೆ ನೀರು, ಮೂಕ ಹಸುವಿನ ನೋಟ. ನನ್ನ ಕೋಪ ಕರಗಿತು. ಆತನ ಕಣ್ಣಿನಿಂದ ನೀರು ಹರಿಯುತ್ತಲೇ ಇತ್ತು. ಏನಾಗಿದೆ ಹೇಳಿ ಎಂದೆ ಉದ್ವಿಗ್ನನಾಗಿ. ಆತ ಮೂಕ ತುಟಿಗಳನ್ನ ಸುಮ್ಮನೆ ಆಡಿಸಿದ. ನನ್ನ ನರಗಳನ್ನ ತಿರುಚಿ ಕಿತ್ತ ಹಾಗಾಯ್ತು. ಮೂಕನೊಡನೆ ಹೇಗೆ ಸಂಭಾಷಿಸುವುದು? ಜಗ್ಗನೆ ಏನೋ ಒಳೆದು ನಿಮ್ಗೆ ಓದು ಬರುತ್ತೀ ಎಂದೆ. ತಲೆ ಆಡಿಸಿದ್ರು. ಒಂದು ಪೇಪರ್ ಪೆನ್ನು ತಳ್ಳಿದೆ. ಅದರಲ್ಲಿ ಅವರು ಮೂಡಿಸಿದ ವಿಚಿತ್ರ ಅಕ್ಷರಗಳು ಯಾವ ಭಾಷೆವೋ ಅರ್ಥವಾಗ್ಲಿಲ್ಲ. ನಾನು ಹತಾಶನಾಗಿ ಕುಳಿತೆ. ಎರಡು ಮೂರು ತಿಂಗಳುಗಳು ಉಳಿದ್ರೂ ಕಡ್ಡಿಯಾಗೇ ಇದ್ದ ಆತನ ಕೈ ಕಾಲುಗಳು ಕಂಪನಿಯ ಹಣ ಅವರಿಗಾಗಿ ಉಪಯೋಗವಾಗ್ತಾ ಇಲ್ಲ ಎಂಬುದನ್ನ ಸಾರಿ ಹೇಳಿತು. ಒಂದೇ ಸಮನೆ ಆತ ಹರಿಸ್ತಾ ಇದ್ದ ಕಣ್ಣು ಹನಿಯನ್ನ ಕಂಡು ನನಗೆ ಅವರ ಮನದುಮ್ಮಳ ಸಮಸ್ಯೆ ಸ್ಪಷ್ಟವಾಗದೆ ತಾಳ್ಮೆ ತೆಳ್ಳಗಾಯ್ತು. ಏನಾಗ್ತಿದೆ ನಿಮ್ಗೆ? ನಾವು ಕೊಡ್ತಿರೋ ದುಡ್ಡಿಂದ ಔಷಧಿ ಹಣ್ಣುಗಳನ್ನ ತಗೋತಿಲ್ವೇ? ಯಾಕಿನ್ನೂ ಹೀಗೆ ಒಣ್ಕೊಂಡಿದ್ದೀರಿ? ಆತ ಸುಮ್ಮನೆ ತಲೆ ಆಡಿಸಿ ಕೈ ಬೆರಳಿನಿಂದ ಏನೋ ಸನ್ನೆ ಮಾಡಿದ್ರು. ಅದೇನೆಂದೇ ನನಗೆ ತಿಳಿಲಿಲ್ಲ. ಹಾಗಾದ್ರೆ ನಾವು ಕೊಟ್ಟ ದುಡ್ಡೆಲ್ಲ ಏನಾಗುತ್ತೆ? ಈ ಬಾರಿ ನನ್ನ ದನಿ ಕರ್ಕಶವಾಗಿತ್ತು. ಆತ ಎದರಿದಂತೆ ಕಂಡಿತು. ಮುಖ ಮುದ್ದೆ ಮಾಡಿಕೊಂಡು ಪಿಟಿಪಿಟಿಸಿದ. ನಿಮ್ಮ ಮಗ ಮಗಳು ಬಂದು ದುಡ್ಡು ತಗೋತಿದ್ರಲ್ಲ, ನಿಮ್ಗೆ ಕೊಡ್ಲಿಲ್ವಾ? ಇಲ್ಲ ಎನ್ನುವಂತೆ ಆತ ತಲೆಯಾಡಿಸಿದಾಗ ನನಗೆ ಆಶ್ಚರ್ಯ ಬಡಿಯಿತು. ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೇ ಹೇಗೆ ಮೋಸ ಮಾಡುತ್ತಾರೆಯೇ? ಹಾಗಾದ್ರೆ ಪ್ರತಿ ತಿಂಗಳು ನಮ್ಮ ಆಫೀಸ್ನಿಂದ ಸಂದಾಯವಾಗ್ತಾ ಇರುವ ಹಣ ಹೀಗೆ ವ್ಯರ್ಥ ಪೋಲಾಗ್ತಾ ಇದೆಯೇ? ಯೋಚನೆಗಳ ಗುಯ್ಗುಡುವಿಕೆಯಲ್ಲಿ ನನ್ನ ಮೆದುಳು ಒಂದು ನಿಮಿಷ ಗಿರಿಗಿಟ್ಲೆ ಆಡಿತು. ಇನ್ನು ಅದೇ ತಾನೇ ತಾರುಣ್ಯದ ಹೊಸ್ತಿಲಿನಿದ್ದ ಹುಡುಗಿಯ ಮುಖ, ಚಡ್ಡಿ ಧರಿಸಿ ಬರ್ತಾ ಇದ್ದ ಮುಗ್ಧ ಹುಡುಗನ ಮುಖ ಈ ಕಲ್ಪನೆಯನ್ನ ಜಾಳು ಜಾಳಾಗಿಸಿದವು. ಸರ್ರನ್ನೇ ಆತನ ಮುಖ ನೋಡಿದೆ. ಮೂಳೆಯ ಅಂದರವಾಗಿದ್ದ ಆತ ಸುಳ್ಳನಂತೆ ಕಂಡು ಬರಲಿಲ್ಲ. ಸ್ವಲ್ಪ ಹೊತ್ತಿನ ಮುನ್ನ ಆತನೊಡನೆ ಸಣ್ಣತನದಿಂದ ವರ್ತಿಸಿದ್ದಕ್ಕೆ ಪಶ್ಚಾತ್ತಾಪವಾಯಿತು. ತಾನು ಎಷ್ಟು ಹೇಳಿದ್ರೂ ಪ್ರತಿ ಬಾರಿಯೂ ಆತ ಬರ್ತಾನೆ ಇದ್ದಾನಲ್ಲ. ಆತನ ಆಲೋಚನೆಯ ದಿಕ್ಕನ್ನ ಕುರಿತು ಯೋಚಿಸಿದೆ. ತಾನು ಬರ್ದೇ ಇದ್ರೆ ದುಡ್ಡು ಸಿಗುವುದಿಲ್ಲವೆಂಬ ಆತಂಕಕ್ಕೆ ಆತ ತಾನೇ ಬಂದು ಪಡೆದುಕೊಂಡು ಹೋಗ್ತಾ ಇರ್ಬೋದೇ? ಆದರೂ ಹಣ ಅವನ ಕೈಗೆ ಔಷಧಿಯಾಗಿ ದಕ್ತಿಲ್ಲ. ವ್ಯರ್ಥ ಪ್ರಯತ್ನವೆಂದು ಗೊತ್ತಿದ್ದರೂ ಈ ಸಲವಾದರೂ ದುಡ್ಡು ಸಿಗಬಹುದೆಂಬ ಆಶಾಕಿರಣ ಹೊತ್ತು ಬರುತ್ತಿದ್ದನಾತ ಎಂದು ಗೊತ್ತಾಯಿತು. ಈ ಬಾರಿಯಾದರೂ ಮಕ್ಕಳ ವಂಚನೆ ಬೆಳಕಿಗೆ ಬಂತಲ್ಲ ಎಂಬ ಅವ್ಯಕ್ತ ಸಮಾಧಾನ ನನಗೆ. ಒಂದೇ ಸಮನೆ ಅಳುತ್ತಿದ್ದ ಆತನನ್ನ ಸಮಾಧಾನ ಪಡಿಸುವ ಬಗೆ ತಿಳಿಯದೆ ತಲೆ ಬಗ್ಗಿಸಿ ಯೋಚಿಸುತ್ತಿರುವನಂತೆ ನಟಿಸಿದೆ. ಈಗ ನನ್ನ ಸಮಸ್ಯೆ ಅಂದ್ರೆ ಈತನಿಗೆ ದುಡ್ಡು ನೇರವಾಗಿ ತಲುಪುವಂತೆ ಮಾಡುವುದು ಹೇಗೆಂಬುದು. ನಾವೇ ಆ ದುಡ್ಡಿಗೆ ಹಣ್ಣು, ಔಷಧಿ, ಟಾನಿಕ್ ತಂದುಕೊಡೋಣವೆಂದ್ರೆ ಅದಕ್ಕೊಬ್ಳು ಹಾಳು ಇಡಬೇಕಾಗುತ್ತೆ. ಇದೆಲ್ಲ ಕಂಪನಿಯ ವ್ಯವಹಾರದ ಮಿತಿ ಮೀರಿದ್ದು. ಈಗಲೇ ಗುಡ್ಡೆ ಕೆಲಸ ಬಿದ್ದಿರುವಾಗ ಯಾರು ಹೊಸ ಚಿಂತೆ ಹಚ್ಚಿಕೊಳ್ಳುವರೆಂದು ಆ ವಿಷಯ ಕೈಬಿಟ್ಟೆ. ಇನ್ಯಾರಾದರೂ ಈತನಿಗೆ ನಂಬಿಕಸ್ಥರು ಇದ್ರೆ ಅವರಿಗೆ ತಲುಪಿಸ್ಬಿಡುವುದೆಂದುಕೊಂಡು ಆತನತ್ತ ತಿರುಗಿದೆ. ಮಗ ಮಗಳನ್ನ ಬಿಟ್ರೆ ನಿಮ್ಗೆ ನಂಬಿಕೆಯಾಗಿರೋ ಬೇರೆ ಯಾರಾದರೂ ಇದ್ದಾರೆಯೇ? ಆತ ಮೆಲ್ಲಗೆ ಪೇಪರ್ನ ಮೇಲೆ ಏನೋ ಕೊರೆದ. ನೋಡಿದೆ, ಹೆಂಡತಿ ಎಂದಿತ್ತು. ಅಯ್ಯೋ, ನಂಗಿದು ಮೊದಲೇ ಕೊಳ್ಳಲಿಲ್ಲ ಅನ್ಕೊಂಡೆ. ಹೆಂಡತಿ ಎಂಬ ಮೂರಕ್ಷರ ನೆನಪಿಗೆ ಬಂದೊಡನೆ ನನ್ನವಳು ಮನದೊಳಗೆ ಅವತರಿಸಿದಳು. ಬೆಳಗ್ಗೆ ನಾನು ಆಫೀಸ್ಗೆ ಹೊರಡೋವರೆಗೂ ನನ್ನ ಹಿಂದೆ ಮುಂದೆಯೇ ಸುತ್ತಾಡುತ್ತಾ ಕಾಫಿ ತಿಂಡಿ ಎದುರಿಗೆ ಇಟ್ಟು ಕೈಯಲ್ಲಿ ಕೋಟು ಹಿಡಿದು ಸಿದ್ಧವಾಗಿ ನಿಂತು ಕಾರು ಮರೆಯಾಗುವವರೆಗೂ ಬಾಗ್ಲಲ್ಲೇ ನಿಂತು ನಿಟ್ಟಿಸುವಾಕೆ ಸಂಜೆ ಮತ್ತೆ ನನ್ನ ಒಡನಾಟಕ್ಕಾಗಿ ಹಂಬಲಿಸುವವಳು ಸೀತೆ, ದ್ರೌಪದಿ, ತಾರಾ, ಮಂಡೋದ್ರಿ ಶ್ರೇಷ್ಠ ಪತಿವ್ರತೆಯರ ಸಾಲೆ ನೆನಪನ್ನ ಗುದ್ದಿತು. ನಿಜವಾಗ್ಲೂ ಗಂಡಸಿಗೆ ಮಕ್ಕಳಿಗಿಂತ ಜೀವನ ಪೂರ ಕಷ್ಟ ಸುಖದಲ್ಲಿ ಭಾಗಿಯಾಗುವ ಆತ್ಮೀಯ ಜೀವವೆಂದ್ರೆ ಅದು ಹೆಂಡತಿಯೊಂದೇ ಎಂಬ ನಗ್ನ ಸತ್ಯ ಢಾಳಾಗಿ ಒಡೆಯಿತು. ಆತನ ಕೆಮ್ಮಿನ ಸದ್ದಿನಿಂದ ಎಚ್ಚೆತ್ತೆ. ಸದ್ಯ ಈತನಿಗೆ ನಂಬಿಕೆಯಾದ ಪ್ರಾಣಿ ಒಂದಾದ್ರೂ ಇದೆಯಲ್ಲ ಎಂದು ನಿರಾಳ ಉಸಿರು ಎಸೆದು, ಸರಿ, ಮುಂದಿನ ತಿಂಗಳಿಂದ ನಿಮ್ಮ ಹೆಂಡತಿನ ಕಳಿಸಿ, ನೀವು ಬರಬೇಡಿ, ನನ್ನ ಪರ್ಸನಲ್ ಕಾಣಿಕೆ ಐನೂರು ರೂಪಾಯಿ ಸೇರಿಸಿ ಕೊಡ್ತೀನಿ ಎಂದು ಆತನನ್ನ ಆಫೀಸ್ ಬಾಯ್ ಜೊತೆ ಮಾಡಿ ಮನೆಗೆ ಕಳಿಸಿಕೊಟ್ಟೆ. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಬ್ರಷ್ ಹಿಡಿದು ಬಚ್ಚಲು ಮನೆಗೆ ಹೋಗುವ ಮುನ್ನ ಪೇಪರ್ ಓದಿದ್ರೆ ಸಮಾಧಾನ. ಟಿಪಾಯ್ ಮೇಲೆ ಹಿಂದಿನ ಪೇಪರ್ ಕಾಣಿಸಿತು. ಮುಖಪುಟದಲ್ಲಿ ದೊಡ್ಡ ಫೋಟೋ ಅಚ್ಚಾಗಿತ್ತು. ಸರ್ರನೆ ಪೇಪರ್ ಕೈಗೆ ತೆಗೆದುಕೊಂಡೆ. ಭಾರೀ ಕಳ್ಳ ಸಾಗಾಣಿಕೆದಾರರನ್ನ ಹಿಡಿದು ಹಾಕಿದ ಸುದ್ದಿ. ಇವತ್ತು ಎಲ್ಲಾ ನ್ಯೂಸ್ ಕಾಲಂಗಳಲ್ಲೂ ಕಳ್ಳ ಸಾಗಾಣಿಕೆದಾರರದೇ ದಶಾವತಾರ. ಆಸಕ್ತಿ ಕುದುರಿತು. ಪಾತಾಳ ಗರಡಿ ಹಾಕಿ ಭ್ರಷ್ಟಾಚಾರ, ರಾಜಕೀಯ ಗುಪ್ತ ಸಂಬಂಧ ಸಮಾಚಾರಗಳನ್ನೆಲ್ಲ ತನಿಖಾ ವರದಿಗಾರರು ಹೊರಗಿಳಿದು ಹಾಕಿದ್ರು. ಓದುತ್ತಾ ಹೋದ ಹಾಗೆ ಅದರ ಒಳ ಪದರಗಳೆಲ್ಲ ಬಿಚ್ಚಿಕೊಳ್ಳುತ್ತಾ ಹೋಯ್ತು. ಜಿಗುಪ್ಸೆ ಒಸರಿತು. ಛೇ ಅಂದ್ಕೊಂಡು ನಿಟ್ಟುಸಿರು ಬಿಟ್ಟೆ. ಭ್ರಷ್ಟ ವ್ಯವಸ್ಥೆಯ ಜಾಲ, ರಾಜಕಾರಣಿಗಳ ಐಷಾರಾಮಿ ಜೀವನ, ಮೌಲ್ಯಗಳನ್ನೇ ಮರೆತ ದೊಡ್ಡ ಮಂದಿಯ ಕಪ್ಪು ಹಣದ ದಂಧೆ, ರೈಡ್ಗಳ ಬಗ್ಗೆ ಓದುತ್ತಾ ಮನಸ್ಸು ವಾಕರಿಸಿತ್ತು. ನಿಜವಾಗ್ಲೂ ಇವರೆಲ್ಲ ಭೂಲೋಕದ ಇಂದ್ರರೇ. ರಂಭೆ, ಊರ್ವಶಿ, ಕಲ್ಪವೃಕ್ಷ, ಅಮೃತ ಯಾವುದಕ್ಕೆ ಕಡಿಮೆ ಇದೆ ಅನ್ಕೊಂಡೆ. ಪುಟ ತಿರುವಿದ್ರೆ ಇನ್ನೊಂದು ಪುಟದಲ್ಲಿ ಆಧಾರ್ ಕಾರ್ಡ್ ಮಾಡಿಸಲು ದೊಡ್ಡ ಕ್ಯೂ. ಅದರ ಕೆಳಗೆ ಕಣ್ಣೋಡಿಸಿದೆ. ಹಣ ಮತ್ತು ಬೆಲೆ ಏರಿಕೆ, ಅಗತ್ಯ ವಸ್ತುಗಳ ಅಭಾವ, ಪರದಾಟ, ಇದ್ದಕ್ಕಿದ್ದ ಹಾಗೆ ಮಾಯವಾಗ್ಬಿಡುವ ಪದಾರ್ಥಗಳ ಮಧ್ಯವರ್ತಿಗಳ ಹಾವಳಿಯ ಬಗ್ಗೆ ಹೀಗೆ ಏನೇನೋ ಸಮಸ್ಯೆಗಳು, ಆಲೋಚನೆಗಳು ಕೊಂಡಿ ಕೊಂಡಿಯಾದವು. ಯೋಚಿಸುತ್ತಾ ಹೋದಂತೆ ನಾಶವಾಗುತ್ತಿರುವ ಜೀವನ ಮೌಲ್ಯಗಳು, ಸತ್ಯ, ಧರ್ಮ, ನ್ಯಾಯ, ಕರ್ತವ್ಯ, ಪ್ರಾಮಾಣಿಕತೆಗಳು ದಿನೇ ದಿನೇ ನಶಿಸ್ತಾ ಇರುವ ಬಗ್ಗೆ ಹೃದಯ ವಿಲಪಿಸಿತು. ಪಕ್ಕನೆ ಲಕ್ವ ಹೊಡೆದ ಆತ, ಆತನ ಮಕ್ಕಳು ನೆನಪಿಗೆ ಬಂದ್ರು.
ಪ್ರಾಮಾಣಿಕತೆ ಅನ್ನುವುದು ಎಲ್ಲದಕ್ಕಿಂತ ಮೊದಲು ಸೋರಿ ಹೋಗ್ತಾ ಇರುವ ವಸ್ತು ಅನ್ಕೊಂಡೆ. ಬೇಸಿಗೆ ಮಧ್ಯಾಹ್ನದ ಉರಿ ಬಿಸಿಲು ತಾಳಲಾರದೆ ಫ್ಲಾಸ್ಕ್ನಲ್ಲಿಟ್ಟಿದ್ದ ಐಸ್ ತುಂಡುಗಳನ್ನ ನೀರಿಗೆ ಹಾಕಿಕೊಂಡು ಘಟಘಟನೆ ಕುಡಿದೆ. ಕಾಲನ್ನ ನೀಡಿದಾಗಿ ಚಾಚಿ ತುಟಿಗಳ ನಡುವೆ ಸಿಗರೇಟ್ ಚುಚ್ಚಿ ಲೈಟರನ್ನ ತಗುಲಿಸಿ ಒಂದು ದಮ್ ಎಳೆದಿದ್ದೆ. ಅಷ್ಟರಲ್ಲಿ ತುಂಡು ಬಾಗಿಲಿನ ಹಿಂದೆ ಹಸಿರು ಸೀರೆಯ ನೆರಿಗೆ ಗೊಂಚಲು ನೆನಪು ಕರೆಯಿತು. ನಾಲ್ಕಾರು ತಿಂಗಳುಗಳ ಹಿಂದಕ್ಕೆ ಮನಸ್ಸು ಓಡಿತು. ಅಂದು ಕೋಪಿಸಿಕೊಂಡು ಹೋದ ಹುಡುಗಿ ಇಂದು ಮತ್ತೆ ಬಂದಿದ್ದಾಳೆ. ಈಗ ಕರೆದು ದಬಾಯಿಸುವ ಆಸೆ ಆಯ್ತು. ಬಾಗಿಲ ಕೆಳಗೆ ದೃಷ್ಟಿ ತೋರಿಸಿದೆ. ಕಾಲಿನ ಎರಡನೇ ಬೆರಳಿನಲ್ಲಿದ್ದ ಕಾಲುಂಗುರ ಉಬ್ಬುಗಳನ್ನ ಗಂಟು ಹಾಕಿಸಿತು. ಯೋಚಿಸುವಷ್ಟರಲ್ಲಿ ಬಾಗಿಲು ತೆರೆಯಿತು. ಮಧ್ಯ ವಯಸ್ಸು ದಾಟಿದ ದೊಡ್ಡ ಕುಂಕುಮದ ಮುತ್ತೈದೆ. ಆತನ ಹೆಸರು ಹೇಳಿ ತಾನು ಆತನ ಪತ್ನಿ ಎಂದು ತಿಳಿಸಿದಳು. ಲಕ್ಷಣವಾದ ಹೆಂಗಸು. ಆ ವಿಶಾಲವಾದ ಹಣೆಗೆ ದೊಡ್ಡ ಕುಂಕುಮ ಶೋಭೆ ನೀಡಿತ್ತು. ಹಸಿರು ಬಳೆಗಳ ಗುಂಪು ದನಿ ಮಾಡ್ತಿತ್ತು. ಒಂದು ಕ್ಷಣ ಆಕೆಯ ಹಣೆ ಬಯಲಾಗಿ ಕಾಲ ಬೆರಳುಗಳು ಬೋಳಾದರೆ ಹೇಗಿರುತ್ತದೆ ಎಂದು ಕಲ್ಪಿಸಿಕೊಂಡೆ. ಒಡನೆಯೇ ಛೇ ಎಂದು ನನ್ನ ಹೀನ ಆಲೋಚನೆಗೆ ಏಸಿ ನಾನೇಕೆ ಹೀಗಾದೆ ಎಂದು ಅಚ್ಚರಿಗೊಂಡೆ. ಆಕೆ ನೂರು ಕಾಲ ಮುತ್ತೈದೆ ಆಗಿರ್ಲಿ, ನನಗಾದ ನಷ್ಟವೇನು? ನಮ್ಮ ಕಂಪನಿಗೆ ಕೇವಲ ಸಾವಿರ ರೂಪಾಯಿ ಯಾವ ಲೆಕ್ಕ ಎಂದುಕೊಂಡವನು ತಡ ಮಾಡದೆ ಆಕೆಯನ್ನ ಗುಮಾಸ್ತಿಯ ಬಳಿ ಕಳುಹಿಸಿದೆ. ಎಷ್ಟೋ ಹೊತ್ತು ನನ್ನ ಮನಸ್ಸು ಆಕೆಯ ಅವಳ ಮಕ್ಕಳ ಭವಿಷ್ಯದ ಕುರಿತು ಚಿಂತಿಸ್ತಿತ್ತು. ಪ್ರತಿ ತಿಂಗಳ ಮೊದಲ ವಾರದಲ್ಲಿ ನನಗೆ ತುಂಡು ಬಾಗಿಲ ಕೆಳಗೆ ಆ ಕಾಲುಂಗುರದ ಕಾಲು ಕಾಣುತ್ತದೆ. ಒಳಗೆ ಬಂದೊಡನೆ ದುಂಡು ಕುಂಕುಮದ ಮುಖ. ಮೊದಲೆರಡು ತಿಂಗಳು ಹೇಗಿದ್ದಾರೆ ನಿಮ್ಮ ಯಜಮಾನರು ಎಂದು ವಿಚಾರಿಸಿದ್ದೆ. ಈ ನಡುವೆ ನನ್ನ ಕೆಲಸದ ಭರಾಟೆಯಲ್ಲಿ ಅದು ಬಿಟ್ಟಿದ್ದೆ. ಈಚೆಗೆ ಒಂದೆರಡು ವರ್ಷಗಳಿಂದ ಇನ್ನೂ ಕೆಲವು ಬಡ ರೋಗಿಗಳಿಗೆ ಔಷಧಿ ಚಿಕಿತ್ಸೆಗೆ ನೆರವು ನೀಡುವ ಯೋಜನೆಯನ್ನ ವಿಸ್ತರಿಸಿದ್ದೆ. ದಿನ ಕಳೆದಂತೆ ನಮ್ಮಲ್ಲಿ ಬರುವ ಜನರು ಹೆಚ್ಚಾದರೂ ನನಗೇಕೋ ನಾನಂದು ಕಂಡ ಆ ಮುದುಕನ ನೆನಪೇ ಒತ್ತರಿಸಿ ಬರುತ್ತಿತ್ತು. ಈಗಾಗಲೇ ನಾನು ಆತನಿಗೆ ಸಹಾಯ ಮಾಡಲಾರಂಭಿಸಿ ಎರಡು ಮೂರು ವರ್ಷಗಳೇ ಕಳೆದಿರಬೇಕು. ಆ ಮುತ್ತೈದೆ ಪ್ರತಿ ಬಾರಿ ಬಂದು ನನ್ನ ಎದುರಿಗೆ ನಿಲ್ಲುವಾಗ ನನ್ನ ಕಣ್ಣು ಆಕೆಯ ಹಣೆ ನೋಡಿ ಅವ್ಯಕ್ತ ಸಮಾಧಾನ ತಾಳುತ್ತೇನೆ. ಪರವಾಗಿಲ್ಲ, ನಾನು ಮಾಡ್ತಾ ಇರುವ ಉಪಕಾರ ಸಾರ್ಥಕವಾಗ್ತಾ ಇದೆ ಎಂಬ ತೃಪ್ತ ಭಾವ. ಒಂದು ಸಂಜೆ ಕಾರು ತೆಗೆದು ರಸ್ತೆ ಮೇಲೆ ಭುರ್ರನೆ ಓಡಿಸುವಾಗ ಇದ್ದಕ್ಕಿದ್ದ ಹಾಗೆ ಆತನ ನೆನಪಾಯಿತು. ಆತನನ್ನ ನೋಡ್ಬೇಕು ಅಂತ ಅನಿಸ್ತು. ಈಗ ಕೊಂಚ ಮೈಕೈ ತುಂಬಿಕೊಂಡಿರ್ಬೋದೇ, ಆತನ ಆರೋಗ್ಯ ಸುಧಾರಿಸಿದ್ರೆ ಅಷ್ಟೇ ಸಾಕು, ದೇವರು ಆ ಕುಟುಂಬವನ್ನ ಚೆನ್ನಾಗಿಟ್ಟಿರ್ಲಿ ಎಂದು ಹಾರೈಸುತ್ತಾ ಹಿಂದೆ ಆ ಹುಡುಗಿ ತೋರಿಸಿದ್ದ ಬೀದಿಗಳನ್ನ ಜ್ಞಾಪಿಸಿಕೊಂಡು ಕಾರನ್ನ ಅತ್ತ ನಡೆಸುತ್ತಾ ಸ್ವಲ್ಪ ದೂರ ಹೋಗಿ ಸಣ್ಣ ಮನೆಯ ಬಾಗಿಲ ಮುಂದೆ ನಿಲ್ಲಿಸಿದೆ. ಬಾಗಿಲು ಮುಚ್ಚಿತ್ತು. ಕಾರಿನಿಂದಿಳಿದು ಕಾರನ್ನ ಹೊರಗೆ ಸುಮ್ಮನೆ ನಿಂತುಕೊಂಡೆ. ಪಕ್ಕದ ಮನೆಯಾಕೆ ಹೊರಗೆ ಇಣುಕು ಹಾಕಿ ನೋಡಿದಳು. ಹೀಗೆ ಯಾಕಿದ್ದಾರೆ ಆ ಮುದುಕರು ಎಂದು ಕೇಳಿದೆ. ಅಯ್ಯೋ, ಅವರು ಹೋಗಾಗ್ಲೇ ವರ್ಷದ ಮೇಲಾಯ್ತಲ್ಲ ಎಂದು ಆಕೆ ಅನ್ನುವುದಕ್ಕೂ ಎದುರಿನ ಬಾಗಿಲು ತೆರೆದು ಮುದುಕನ ಆ ಮುತ್ತೈದೆ ವಿಧವೆಯ ವೇಷದಲ್ಲಿ ಹೊರಗೆ ಬರುವುದಕ್ಕೂ ಸರಿಯಾಯಿತು. ಆತ ನಂಬಿದ್ದ ಪ್ರಾಮಾಣಿಕ ಪತ್ನಿಯ ಮುಖ ನೋಡಿ ದಂಗಾಗಿ ನಿಂತೆ. ಲಕ್ಷಣವಾದ ಮುಖದಲ್ಲಿ ತುಂಬು ಚಂದ್ರನಂತಿದ್ದ ಕೆಂಪು ಕುಂಕುಮ ಮಾಯವಾಗಿ ಬಟ ಬಯಲಾಗಿದ್ದ ವಿಶಾಲ ಹಣೆ ಬಿಕೋ ಎನ್ನುತ್ತಿತ್ತು. ಎದೆ ಜಲ್ಲೆಂದಿತು. ಅರ್ಧಾಂಗಿ ಎನಿಸಿಕೊಂಡವಳು ಕೂಡ ಹಣಕ್ಕಾಗಿ ಹೀಗೆ ನಾಟಕ ಆಡ್ಬೋದೆ? ಮನಸ್ಸು ಗೊಂದಲದ ಗೂಡಾಯಿತು. ಅಚ್ಚರಿ ತುಳುಕಿಸುತ್ತಾ ನಿಧಾನವಾಗಿ ಕಾರಿನ ಬಾಗಿಲು ತೆಗೆದು ಒಳಗೆ ಕುಳಿತು ಸ್ಟಾರ್ಟ್ ಮಾಡಿದೆ. ತಿಂಗಳ ಮೊದಲ ವಾರದ ಮುತ್ತೈದೆ ನನ್ನನ್ನ ಕಂಡವಳೆ ತನ್ನ ಗುಟ್ಟು ಬಯಲಾಗಿದ್ದಕ್ಕೆ ನಾಚಿ ಒಳಗೆ ಓಡಿದಳು. ಆ ನಿಮಿಷಕ್ಕೆ ನನಗೆ ಅವಳ ಮೇಲೆ ಅಸಾಧ್ಯ ಸಿಟ್ಟು ಕೇರಿತು. ಕಾರಿನ ವೇಗ ಹೆಚ್ಚಾಗಿ ರಸ್ತೆ ಮೇಲೆ ಆಗಾಗ ನಿಗಾ ತಪ್ಪುತ್ತಿತ್ತು. ಎಂತಹ ನಾಚಿಗೆಟ್ಟ ಹೆಂಗಸು, ವೇಷ ಕಟ್ಟಿ ಮೋಸ ಮಾಡಿ ಇದುವರೆಗೂ ನಮ್ಮ ಕಂಪನಿಯ ಹಣವನ್ನ ತಿನ್ನುತ್ತಿದ್ದಾಳಲ್ಲ, ಹಬ್ಬ ಈ ಲೋಕದಲ್ಲಿ ಎಂತೆಂಥ ಜನಗಳು ಇರ್ತಾರೆ. ಅವಳೇನಾದ್ರೂ ಎದುರಿಗೆ ಬಂದ್ರೆ ನಾಲ್ಕು ಕಪಾಳಕ್ಕೆ ತೀಡಿ ಮುಖ ಮುರಿಯುವಷ್ಟು ಕೋಪ ಹೇರಿತ್ತು. ಮೊದಲ ದಿನ ನಾನಾತನನ್ನ ಕಂಡಾಗ ಆತ ನಿಂತಿದ್ದ ಕರುಣಾಜನಕ ಭಂಗಿ ಕಣ್ಣೆದುರಿಗೆ ಕುಣಿಯುತ್ತಿತ್ತು. ಅವನ ಸುತ್ತಲೂ ಕರುಣೆ ಇರದ ಅವನ ಸಂಸಾರದ ಹೆಂಡತಿ ಮಕ್ಕಳ ಚಿತ್ರ ಕಣ್ಣು ತಿವಿಯಿತು. ಸುಳ್ಳು ಹೇಳಿ ಅದು ವಿಧವೆಯಾದ ವರ್ಷದಲ್ಲಿ ಮುತ್ತೈದೆಯ ನಾಟಕ ಆಡುವ ಆ ಹೆಂಗಸಿನ ಬಗ್ಗೆ ಮನಸ್ಸು ವ್ಯಾಘ್ರವಾಯಿತು. ತಾಯಿಯಂತೆ ಮಕ್ಕಳು. ಕೋಪ ನಿರಾಶೆಯಲ್ಲಿ ಒಯ್ದಾಡಿತು ತಪ್ತ ಮನಸ್ಸು. ವಿಧವೆ ತಿಂಗಳ ಮುತ್ತೈದೆಯಾಗುವ ಅವಶ್ಯಕತೆ ತಾನೇ ಆಕೆಗೆ ಏನಿದಿರ್ಬೋದು ಎಂದು ಎಡೆಬಿಡದೆ ಚಿಂತಿಸತೊಡಗಿದೆ. ಸಿಟ್ಟಿನ ಕಾವು ಸ್ವಲ್ಪ ಸ್ವಲ್ಪವೇ ಕರಗುತ್ತಿತ್ತು. ಮನೆಯ ಮುಂದೆ ಕಾರು ನಿಲ್ಲಿಸಿ ಹಾಗೆ ಕುಳಿತಿದ್ದೆ. ದೀರ್ಘವಾಗಿ ಯೋಚಿಸುತ್ತಾ ಹೋದಂತೆ ಅವಳ ಅನಿವಾರ್ಯತೆ ದುತ್ತನೆ ಮುಖಾಮುಖಿಯಾಗಿ ದೈನ್ಯ ನೋಟದಿಂದ ಬೇಡಿದಂತೆ ಭಾಸ. ಹೀಗೆ ಮಾಡದೆ ಆಕೆಗೆ ಗತ್ಯಂತರವೇ ಇರಲಿಲ್ವೇನೋ ಎನಿಸಿತು. ಅವಳು ತುಂಬಿಸಬೇಕಾದ ಹೊಟ್ಟೆಗಳನ್ನ ಕುರಿತು ನೆನೆಯುತ್ತಾ ಹೋದೆ. ಓದಿದವರಿಗೆ ಕೆಲಸ ಸಿಗುವುದು ಕಷ್ಟವಾಗಿರುವ ಈಗಿನ ಕಾಲದಲ್ಲಿ ಈಕೆಗೆಲ್ಲಿ ಕೆಲಸ ಹುಟ್ಟಬೇಕು? ಅವಳ ಸಂಸಾರ ಮುಂದೆ ಹೇಗೆ ಹೆಜ್ಜೆ ಇಡಬೇಕು? ಸಂಸಾರ ಉದ್ಧಾರವಾಗಬೇಕೆನ್ನುವ ಬಯಕೆ ಇರುವುದು ಅಸಹಜವಲ್ಲ. ಆಕೆಯ ಮನಸ್ಸಿನಲ್ಲಾಗ್ತಿರಬಹುದಾದ ವಿಪ್ಲವ ನನ್ನೆದೆಯನ್ನ ಕದಡಿತು. ಬಡವರಾದ್ರೇನು, ಕನಸುಗಳಿರ್ಬಾರ್ದೆ? ಕನಸು ಬಯಕೆ ಎಲ್ಲರ ಹಕ್ಕು. ಅವಳ ಮಕ್ಕಳ ಅಸಹಾಯಕತೆ, ಆಕೆ ಮೊಗದಲ್ಲಿ ನೆರೆದಿದ್ದ ನೈರಾಶ್ಯದ ಮಡು, ಹರಿದಾಡುತ್ತಿದ್ದ ಮೌನದ ತೀವ್ರತೆ ತಟ್ಟಿ ಮನಸ್ಸು ಕದಲಿತು. ಅವಳೇನು ಖುಷಿಯಿಂದ ಈ ರೀತಿ ವೇಷ ಕಟ್ಟುತ್ತಿಲ್ಲವೆಂದೆನಿಸಿ ಅದರ ಅನಿವಾರ್ಯತೆ ಅರಿವಾಗಿ ಹೃದಯ ಒದ್ದೆಯಾಯಿತು. ಅವಳ ಸಂಸಾರಕ್ಕೆ ಹೇಗಾದರೂ ಮಾಡಿ ನೆರವಾಗಲೇಬೇಕೆಂದು ತೀರ್ಮಾನಕ್ಕೆ ಬಂದಿದ್ದೆ. ಆದರೆ ನಿಜ ಸಂಗತಿ ತಿಳಿದ ಮೇಲಂತೂ ಮೊದಲಿನಂತೆ ಸಹಾಯ ಮಾಡುವುದು ಕಂಪನಿಯಿಂದಂತೂ ಸಾಧ್ಯವಿಲ್ಲವೆಂದು ನನಗೆ ಗೊತ್ತಿತ್ತು. ಮನಸ್ಸಿಗೇನೋ ಇದ್ದಕ್ಕಿದ್ದ ಹಾಗೆ ಹೊಳೆಯಿತು. ನನ್ನವಳು ಅಡುಗೆ ಕೆಲಸಕ್ಕೆ ಒಬ್ಬಾಕೆಯನ್ನ ಇಟ್ಕೊಳ್ಳೋಣ ಎಂದಿದ್ದು. ಹೌದು, ಯಾಕಾಗಬಾರ್ದು? ನಮಗೂ ಸಹಾಯ, ಅವಳಿಗೂ ಒಂದು ರೀತಿ ಸಂಪಾದನೆ, ಒಳ್ಳೆಯ ಸಂಬಳವೇ ಕೊಟ್ರಾಯ್ತು. ಆಕೆಯ ಮಗ ಅಥವಾ ಮಗಳನ್ನ ಸಣ್ಣ ಪುಟ್ಟ ಕೆಲಸಕ್ಕೆ ಇಟ್ಕೊಂಡು ಹಣ ಸಹಾಯ ಮಾಡಬೇಕು ಎಂದು ನಿರ್ಧರಿಸಿದವನೇ ನಾಳೆಯೇ ಆಕೆಗೆ ಹೇಳಿ ಕಳಿಸ್ಬೇಕು ಅಂತ ಅನ್ಕೊಂಡೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.